ಏನು ಮ್ಯಾಚ್ ಗುರು, ಅಬ್ಬ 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 ಅಬ್ಬ! RR ವಿರುದ್ಧ MI, ಏನು ಗುರು ಮ್ಯಾಚ್ ಇದು! 100 ರನ್ನಲ್ಲಿ ಗೆಲ್ತಾರಂತಂದರೆ ಅಪ್ಪ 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 ಅಪ್ಪ, ಇಂಥ ಮ್ಯಾಚನ್ನು ನಾನು ಲೈಫಲ್ಲೇ ನೋಡಿಲ್ಲ. ಏನು ಒಂದು ಫಸ್ಟು ಒಂದು ನಾಲ್ಕು ಜನ ಬರ್ತಾರೆ, ರೋಹಿತ್ ಶರ್ಮಾ, ರಿಯನ್ ರಿಕಲ್ಟನ್, ಸೂರ್ಯಕುಮಾರ್ ಯಾದವ್, ಆಲ್ಮೋಸ್ಟ್ ತಿಲಕ್ ವರ್ಮ ಇವರು. ಏನು ಗುರು, ಏನು ಆಡ್ತಾರೆ ಅಂತಂದ್ರೆ ಮುಂಬೈ 6ರಿಂದ 7 ಮ್ಯಾಚ್ ಕನ್ಸಿಕ್ಯೂಟಿವ್ ಆಗಿ ಗೆಲ್ಕೊಳ್ತಾ ಬರ್ತಾ ಇದೆ. ಕನ್ಸಿಸ್ಟೆನ್ಸಿ ಅಂತಂದ್ರೆ ಕನ್ಸಿಸ್ಟೆನ್ಸಿ. ಅಬ್ಬಬ್ಬ, ಏನು ಮ್ಯಾಚ್ ಗುರು! ಹಾಗಾದರೆ RR ವಿರುದ್ಧ MI ಗೆದ್ದ ಮೇಲೆ ಹೇಗಿದೆ ಪಾಯಿಂಟ್ಸ್ ಟೇಬಲ್? ಇದನ್ನು ಅನಲೈಸಿಸ್ ಮಾಡ್ತಾ ಹೋಗೋಣ ಸ್ನೇಹಿತರೆ. ಬನ್ನಿ, ಮತ್ತೊಂದು ವಿಡಿಯೋವನ್ನು ಶುರು ಮಾಡೋಣ. ಹತ್ರ ಮಾತ್ರ ಮ್ಯಾಚ್ ಮಾತ್ರ ಬೆಂಕಿಯಾಗಿರುವಂಥದ್ದು. ನನಗೆ ನೋಡಿ ಸೈಕೆಗೋಯ್ತು. ಏನು ಮ್ಯಾಚ್ ಗುರು! MI ಈ ಬಾರಿ ತುಂಬ ಒಂದು ಬ್ಯಾಲೆನ್ಸ್ ಟೀಮ್ ಆಗಿ ಕಾಣ್ತಾ ಇರುವಂಥದ್ದು. ಅದು ಬುಮ್ರಾ ಬಂದ ಮೇಲಂತೂ ಬೆಂಕಿ, ಆನೆ ಬಲ ಬಂದಂಗಾಗಿದೆ. ಅದು ಏನು ಹೇಳೋಣ ಇದ್ರ ಬಗ್ಗೆ? ಮಾತೇ ಇಲ್ಲ, ಮಾತೇ ಇಲ್ಲ. ಎಂಥ ಮ್ಯಾಚ್ ಗುರು! ನಿನ್ನೆ ಮ್ಯಾಚ್ ನೋಡಿ ಸೈಕೆಗೋಯ್ತು. ಬೆಂಕಿ ಮ್ಯಾಚ್ ಅಂತಲೇ ಹೇಳ್ಬೋದು. ಏನು ಸಖತ್ತಾಗಿ ಆಡ್ತಾರೆ ಅಂತಂದರೆ ಅದು ಹೇಳಲಿಕ್ಕಾಗಲ್ಲ. One of the best team ಅಂತಲೇ ಹೇಳ್ಬೋದು. IPLಲ್ಲೇ one of the best team ಅಂತವ್ರು ಬೇಕಾದ್ರೆ ಹೇಳ್ಬೋದು. ಯಾಕಪ್ಪ ಅಂತಂದರೆ ಆ ರೀತಿ ಆಡ್ತಾ ಇದ್ದಾರೆ. ಹ್ಯಾಟ್ಸಪ್ ಅಂತಲೇ ಹೇಳ್ಬೋದು. ಏನು ಸಖತ್ತಾಗಿ ಆಡ್ತಾ ಇದ್ದಾರೆ ಅಂತಂದರೆ 50 ರನ್ನು, 60 ರನ್ನು ಫಸ್ಟ್ ಫಸ್ಟ್ ಬಂದವರೆಲ್ಲ ಹೆಂಗೆ ಆಡ್ತಾರೆ ಅಂತಂದರೆ, ಇತ್ತೀಚೆಗೆ ಒಂದು 4ರಿಂದ 5, 6 ಮ್ಯಾಚಲ್ಲಿ ಮುಂಬೈಗೆ ಸಿಕ್ಕಾಪಟ್ಟೆ ಒಂದು ಒಳ್ಳೆಯ ಏನೋ ಒಂದು ಗೆರೆ ಇರುವಂಥದ್ದು. ಮುಂಬೈಗೆ ಸಿಕ್ಕಾಪಟ್ಟೆ ಒಳ್ಳೆ ಆಡ್ತಾ ಇರುವಂಥದ್ದು. ಒಳ್ಳೇದಾಗಲಿ ಅಂತ ಹೇಳ್ತಾ ಸ್ನೇಹಿತರೆ, ಏನು ಇವಾಗ ಪಾಯಿಂಟ್ಸ್ ಟೇಬಲ್ ಹೇಗಿದೆ ನೋಡ್ತಾ ಹೋಗೋಣ ಅಂತ ಹೇಳ್ತಾ ಸ್ನೇಹಿತರೆ, ಇಲ್ಲಿ ಪಾಯಿಂಟ್ಸ್ ಟೇಬಲ್ ಹೇಗಿದೆ? ಫಸ್ಟ್ ಆಫ್ ಆಲ್ ಇಲ್ಲಿ ಫಸ್ಟ್ ಪ್ಲೇಸಲ್ಲಿರುವಂಥದ್ದು ಮುಂಬೈ. ಫಸ್ಟ್ ಪ್ಲೇಸಲ್ಲಿರುವಂಥದ್ದು ಮುಂಬೈ. ನಿನ್ನೆ ವಿನ್ ಆದ ಮೇಲೆ ಮುಂಬೈ ಇರುವಂಥದ್ದು. ಆ್ಯಂಡ್ ಸೆಕೆಂಡ್ ಪ್ಲೇಸಲ್ಲಿ ಇರುವಂಥದ್ದು ಏನಪ್ಪ ಅಂತಂದರೆ, ಇಲ್ಲಿ ಸೆಕೆಂಡ್ ಪ್ಲೇಸಲ್ಲಿರುವಂಥದ್ದು ನಮ್ಮ RCB. ಅದಾದ ಮೇಲೆ ಮೂರನೇ ಪ್ಲೇಸಲ್ಲಿರುವಂಥದ್ದು ಪಂಜಾಬ್. ಅದಾದಮೇಲೆ ನಾಲ್ಕನೇ ಪ್ಲೇಸಲ್ಲಿರುವಂಥದ್ದು ಡೆಲ್ಲಿ ಅಂತಲೇ ಹೇಳ್ಬೋದು. ಆ್ಯಂಡ್ ಅದಾದ ಮೇಲೆ ಮತ್ತು ಉಳಿದ ಟೀಮ್ ಇರುವಂಥದ್ದು. ಡೆಫಿನೆಟಾಗಿ ಏನಾಗುತ್ತೆ ನೋಡೋಣ. ಡೆಫಿನೆಟಾಗಿ ಒಂದು ಒಳ್ಳೆಯ ಒಂದು ಈ ಬಾರಿ ಆಲ್ಮೋಸ್ಟ್ ಒಂದು 4ರಿಂದ 5 ಟೀಮ್ಗಳು ಪ್ಲೇ ಆಫ್ ಹೋಗುವಂಥ ಚಾನ್ಸಸ್ ಇರುತ್ತೆ. ನಾಲ್ಕೇ ಇರ್ಬೋದು. ಹಾಗಾಗಿ ಡೆಫಿನೆಟಾಗಿ ಒಳ್ಳೆಯದಾಗಲಿ. ಇದರಿಂದ ನಮ್ಮ RCBಗೆ ಡೆಫಿನೆಟಾಗಿ ನಿನ್ನೆ ಏನಾದರೂ MI ಸೋತಿದ್ದಿದ್ರೆ ಆಲ್ಮೋಸ್ಟ್ ನಮ್ಮ RCBಗೆ ಅಡ್ವಾಂಟೇಜ್ ಇತ್ತು. ಯಾಕಪ್ಪ ಅಂತಂದರೆ RCB ಮೇಲೆ ಇರ್ತಿತ್ತು. ಆ್ಯಂಡ್ ಇದು RCBಗೆ ಅಷ್ಟು ಅಂದರೆ ಏನು ಕಷ್ಟ ಇಲ್ಲ. ಡೆಫಿನೆಟಾಗಿ ಎರಡನೇ ಪ್ಲೇಸಲ್ಲಿ ಇರುವಂಥದ್ದು, ಏನು ಪ್ರಾಬ್ಲಮ್ ಇಲ್ಲ. ಆದರೂ ಕೂಡ ನಿನ್ನೆ ಫಸ್ಟ್ ಪ್ಲೇಸಲ್ಲಿ ಇರ್ತಾ ಇತ್ತು ಅಷ್ಟೇ. ಸಿಂಪಲ್ ಆಗಿ ಹೇಳ್ಬೇಕಂದ್ರೆ ಫಸ್ಟ್ ಪ್ಲೇಸಲ್ಲಿ ಇರ್ತಾ ಇತ್ತು ಅಷ್ಟೇ, ಬಿಟ್ಟರೆ ಮತ್ತೇನಿಲ್ಲ. ಡೆಫಿನೆಟಾಗಿ ಆಲ್ಮೋಸ್ಟ್ ಎಲ್ಲ ಟೀಮ್ಗಳಿಗೂ ಸಖತ್ತಾಗಿ ಆಡ್ತಾ ಇರುವಂಥದ್ದು. ಎಲ್ರಿಗೂ ಒಳ್ಳೇದಾಗಲಿ ಅಂತ ಹೇಳ್ತಾ ಸ್ನೇಹಿತರೆ, ಸಿಗೋಣ ಸ್ನೇಹಿತರೆ ನೆಕ್ಸ್ಟ್ ವಿಡಿಯೋದಲ್ಲಿ. ಆಲ್ಮೋಸ್ಟ್ ಪಾಯಿಂಟ್ಸ್ ಟೇಬಲ್ ಸಖತ್ತಾಗಿರುವಂಥದ್ದು, one of the best points table ಅಂತಲೇ ಹೇಳ್ಬೋದು. 100 ರನ್ನಿಂದ ಗೆದ್ದಿದ್ದಾರೆ ಅಂತಂದರೆ ನೆಟ್ ರನ್ ರೇಟ್ ಅಂತೂ ಕಿತ್ಕೊಂಡು ಹೋಗಿದೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಸಿಗೋಣ, ಬಾಯ್ ಸ್ನೇಹಿತರೆ.